ಮಿತ್ರರೇ, ಮಹಾಭಾರತದಲ್ಲಿ Karna ಹಾಗೂ Krishnaನ ಪಾತ್ರ ಅತಿ ಮುಖ್ಯವಾದದ್ದು. ಕೃಷ್ಣನು ಕರ್ಣನಿಗೆ ಪಾಂಡವರ ಪರವಾಗಿ ಯುದ್ಧ ಮಾಡು ಎನ್ನುತ್ತಾರೆ. ಇದಕ್ಕೆ ಕರ್ಣನು ಒಪ್ಪಲ್ಲ. ಹೀಗೆ Karna ಹಾಗೂ Krishnaರ ಅನೇಕ ಸಂವಾದಗಳು ನಡೆಯುತ್ತವೆ. ಹಾಗೆಯೇ ಮಹಾಭಾರತ ಯುದ್ಧದ ಕೊನೆಯ ಕ್ಷಣದಲ್ಲಿ ಕರ್ಣನು ಕೃಷ್ಣನ ಬಳಿ ಕೇಳುತ್ತಾನೆ. ನಾನು ಹುಟ್ಟಿದ ಕ್ಷಣದಲ್ಲಿ ನನ್ನ ತಾಯಿ ನನ್ನನ್ನು ತೊರೆದಳು. ನಾನು ಅಕ್ರಮವಾಗಿ ಹುಟ್ಟಿದ್ದು ನನ್ನ ತಪ್ಪೇ? ನಾನು ಕ್ಷತ್ರಿಯೇತರ ಎಂದು ಪರಿಗಣಿಸಿದ್ದರಿಂದ ದ್ರೋಣಾಚಾರ್ಯರಿಂದ ಶಿಕ್ಷಣ ಪಡೆಯಲಿಲ್ಲ. ಪರಶುರಾಮರು ನನಗೆ ವಿದ್ಯೆಯನ್ನು ಕಲಿಸಿದರು. ಆದರೆ ನಾನು ಸೂತನ ಮಗನಾದ್ದರಿಂದ ಎಲ್ಲವನ್ನೂ ಮರೆತು ಬಿಡುವ ಶಾಪವನ್ನು ಕೊಟ್ಟರು. ನನ್ನ ಬಾಣದಿಂದ ಹಸು ಆಕಸ್ಮಿಕವಾಗಿ ಸಾಯುತ್ತದೆ ಹಾಗೂ ಅದರ ಮಾಲೀಕರು ನೀನು ಮಾಡಿದ್ದು ತಪ್ಪು ಎಂದು ಶಾಪ ಕೊಡುತ್ತಾರೆ. ದ್ರೌಪದಿಯ ಸ್ವಯಂವರದಲ್ಲಿ ನಾನು ಅವಮಾನಿತನಾದೆ. ಅದು ಕೂಡ ನಾನು ಸೂತ ಪುತ್ರನೆಂದು. ಕುಂತಿ ಕೂಡ ತನ್ನ ಇತರ ಮಕ್ಕಳನ್ನು ಉಳಿಸಲು ನನಗೆ ಸತ್ಯವನ್ನು ಕೊನೆಯ ಸಮಯದಲ್ಲಿ ಹೇಳುತ್ತಾಳೆ. ನಾನು ಏನೇ ಪಡೆದಿದ್ದರೂ ಎಲ್ಲಾ ದುರ್ಯೋಧನನ ದಾನದಿಂದ. ಹಾಗಿರುವಾಗ ನಾನು ದುರ್ಯೋಧನನ ಪರವಾಗಿರುವುದರಲ್ಲಿ ತಪ್ಪೇನಿದೆ ಎಂದು Karna ಹೇಳುತ್ತಾನೆ. ಇದಕ್ಕೆ Krishna ಉತ್ತರಿಸುತ್ತಾನೆ, Karna, ನಾನು ಜೈಲಿನಲ್ಲಿ ಜನಿಸಿದೆ. ನನ್ನ ಜನನದ ಮೊದಲು ಸಾವು ನನಗೆ ಕಾದಿತ್ತು. ನಾನು ಹುಟ್ಟಿದ ದಿನ ನನ್ನ ನಿಜವಾದ ಪೋಷಕರಿಂದ ಬೇರ್ಪಟ್ಟೆ. ಬಾಲ್ಯದಲ್ಲಿ ನನ್ನ ಜೀವನದಲ್ಲಿ ಅನೇಕ ಕೊಲೆಯ ಪ್ರಯತ್ನಗಳು ನಡೆದಿವೆ. ನನ್ನ ಬಳಿ ಸೈನ್ಯ ಇರಲಿಲ್ಲ ಮತ್ತು ಕೇವಲ 16ನೇ ವಯಸ್ಸಿನಲ್ಲಿ ಗುರುಕುಲಕ್ಕೆ ಸೇರಿದೆ. ರಾಕ್ಷಸನಿಂದ ರಕ್ಷಿಸಲು ನಾನು ನನ್ನ ಇಡೀ ಸಮುದಾಯವನ್ನು ಯಮುನಾ ತೀರದಿಂದ ಸ್ಥಳಾಂತರಿಸಬೇಕಾಯಿತು. ನಾನು ನನ್ನ ಸ್ವಂತ ಚಿಕ್ಕಪ್ಪನನ್ನು ಕೊಲ್ಲಬೇಕಾಗಿತ್ತು. ಕದನ ವಿರಾಮವನ್ನು ತರುವ ಪ್ರಯತ್ನದಲ್ಲಿ ನನ್ನ ಪ್ರಯತ್ನಗಳು ಯುದ್ಧದ ಮಾರಕವನ್ನು ನಿಲ್ಲಿಸಲು ವಿಫಲವಾಯಿತು. ದುರ್ಯೋಧನನು ಯುದ್ಧವನ್ನು ಗೆದ್ದರೆ ನಿನಗೆ ಬಹಳ ಶ್ರೇಯಸ್ಸು ದೊರೆಯುತ್ತದೆ. ಆದರೆ ಯುಧಿಷ್ಠಿರನು ಯುದ್ಧವನ್ನು ಗೆದ್ದರೆ ನನಗೆ ಏನು ಸಿಗುತ್ತದೆ? ಯುದ್ಧ ಮತ್ತು ಎಲ್ಲಾ ಸಂಬಂಧಿತ ಸಮಸ್ಯೆಗಳಿಗೆ ಮಾತ್ರ ಆಪಾದನೆ. ಒಂದು ವಿಷಯ ನೆನಪಿಡು Karna, ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಸವಾಲುಗಳಿರುತ್ತವೆ. ಜೀವನವು ಯಾರ ಮೇಲೂ ನ್ಯಾಯಯುತವಾಗಿಲ್ಲ. ದುರ್ಯೋಧನನಿಗೂ ಜೀವನದಲ್ಲಿ ಬಹಳಷ್ಟು ಅನ್ಯಾಯವಾಗಿದೆ ಮತ್ತು ಯುಧಿಷ್ಠರಿಗೂ ಕೂಡ. ಆದರೆ ಯಾವುದು ಸರಿ ಎಂಬುದು ನಮ್ಮ ಆತ್ಮಸಾಕ್ಷಿಗೆ ತಿಳಿದಿದೆ. ನಮಗೆ ಎಷ್ಟೇ ಅನ್ಯಾಯವಾಗಿದ್ದರೂ, ಎಷ್ಟು ಬಾರಿ ಅವಮಾನಕ್ಕೊಳಗಾಗಿದ್ದರೂ, ಆ ಕ್ಷಣದಲ್ಲಿ ನೀವು ಅದಕ್ಕೆ ಹೇಗೆ ಪ್ರತಿಕ್ರಿಯಿಸುತ್ತೀರಿ ಎಂಬುದು ಮುಖ್ಯ. ವಾದ ಮಾಡುವುದನ್ನ ನಿಲ್ಲಿಸು Karna. ಹೌದು, ನಿನ್ನ ಜೀವನದಲ್ಲಿ ನಿನಗೆ ಅನ್ಯಾಯ ಆಗಿದೆ. ಹಾಗಂತ ನಿನಗೆ ಅದು ಅಧರ್ಮವನ್ನ ಮಾಡುವ ಅಧಿಕಾರ ಕೊಡಲ್ಲ ಎಂದು Krishna ಕರ್ಣನಿಗೆ ಉತ್ತರಿಸುತ್ತಾನೆ. ಹೀಗೆ ವಿಷ್ಣುವಿನ ಅವತಾರನಾದ ಕೃಷ್ಣನು ಕರ್ಣನಿಗೆ ಜೀವನದ ಪಾಠವನ್ನು ತಿಳಿಸುತ್ತಾರೆ.